ಇದು ಬಾರ್ಬೆಡ್ ವೈರ್ ಫೆನ್ಸಿಂಗ್ ವರ್ಕು. ಇದು 7 ಅಡಿ ಕಂಬ ಬರ್ತದೆ. 1, 2, 3, 4, 5, 6 ಲೈನ್ ಮುಳ್ತಂತಿ ಬರ್ತದೆ.
ರೈತರ ಭೂಮಿ ಮೇಲೆ ಯಾವ ಕಳ್ಳರು ಕಣ್ಣು ಬೀಳೋದಿಲ್ಲ ಸರ್. ಅವ್ರ ಭೂಮಿ ಸುರಕ್ಷಿತವಾಗಿ ಅವ್ರ ಜಾಗದಲ್ಲೇ ಸೇಫ್ಟಿಯಾಗಿರ್ತದೆ ಸರ್.
ಸರ್, ಈ ಡಬಲ್ ಪೋಲ್ ಏನಕ್ಕೆ ಹಾಕ್ತಾರೆ ಅಂದರೆ, ನೀವು ಇಲ್ಲಿ ನೋಡ್ತಿರೋದು ಈ ಸ್ಟ್ರೈಟ್ ಲೈನ್ ಪ್ರೆಸರ್ಮೆಂಟ್ ಎಲ್ಲ ಇಲ್ಲೇ ಬಿದ್ದಿರುತ್ತೆ ಸರ್. ಅದಕ್ಕೆ ಒಂದು ಒತ್ತು ಕಲ್ಲು ಅಂತ ಕೊಡಬೇಕು ಸರ್, ಸಪೋರ್ಟಿಂಗ್ ಪೋಲ್ ಅಂತೀವಿ ಸರ್ ಇದನ್ನು. ರೈತರ ಭೂಮಿ ಮೇಲೆ ಕಳ್ಳರ ಕಣ್ಣು ಬೀಳಬಾರ್ದು ಅಂದರೆ ಈ ವಿಡಿಯೋನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ ಸರ್. ನಿಮ್ಗೆ ಗೊತ್ತೋ ಗೊತ್ತಿಲ್ದಿನೋ ನಿಮ್ಮ ಜಮೀನಲ್ಲಿ ಕಳ್ತನ ಆಗ್ತಿದೆ ಹಾಗೂ ಜಾಗದಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಿದೆ. ಇದನ್ನೆಲ್ಲ ಸ್ಟಾಪ್ ಮಾಡಬೇಕಂದ್ರೆ ಈ ವಿಡಿಯೋನ ನೀವು ಕೊನೆ ತನಕ ನೋಡಬೇಕು ಸರ್.
ಸರ್ ನಮಸ್ತೆ, ನಮ್ಮ ಹೆಸರು ಕೃಷ್ಣ ಅಂತ, ನಮ್ಮ ಮಗರು ಅಭಿಷೇಕು. ನಾವು ಸುಮಾರು ವರ್ಷಗಳಿಂದ ಈ ಫೆನ್ಸಿಂಗ್ ವರ್ಕ್ ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ಬೇರೆಯವ್ರು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಾರೆ, ಆದರೆ ನಾವು ಕೆಲಸ ಮಾಡೇ ನಿಮಗೆ ಒಪ್ಕ ಆಗೋ ರೀತಿಲಿ ಕೆಲಸ ಮಾಡಿ ನೀವೇ ಒಪ್ಕೋಬೇಕು ಸರ್. ಆ ರೀತಿ ನಾನು ಕೆಲಸ ಮಾಡಿಕೊಡ್ತೀನಿ. ಕಡಿಮೆ ಬೆಲೆ ಮಾಡ್ತೀನಿ ಅಂದರೆ ಖಾಲಿ ಪೋಲಿ ಕೆಲಸ ಮಾಡಲ್ಲ. ನಾವು ಕೆಲಸ ಮಾಡಿದ್ರೆ ನೀವೇ ನಾಲ್ಕೈದು ಜನಕ್ಕೆ ಒಪ್ಪೋ ರೀತಿಲಿ ಬೇರೆ ಇಂಥವ್ರು ಕೊಡಿ, ಕೆಲಸ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ರೀತಿಲಿ ನೀವು ಹೇಳಬೇಕು ಸರ್. ಆ ರೀತಿ ನಾನು ಕೆಲಸ ಮಾಡಿ ತೋರಿಸ್ತೀನಿ ಸರ್. ಬನ್ನಿ ಸರ್, ಫೆನ್ಸಿಂಗ್ ಕೆಲಸ ಯಾವ ರೀತಿ ಮಾಡಿದ್ದೀನಿ ಅಂತ ನಾನು ತೋರಿಸ್ಕೊಡ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡಿ ಸರ್. ಸರ್, ಈ ಫೆನ್ಸಿಂಗ್ ಕೆಲಸ ಮಾಡಿಸೋದ್ರಿಂದ ರೈತರಿಗೆ ಏನೇನು ಉಪಯೋಗ ಅಂತ ನಾನು ಹೇಳ್ತೀನಿ ಸರ್. ಈಗ ಅಳತೆ ಮಾಡಿಸ್ಬಿಟ್ಟು ಬಾರ್ಡ್ರ್ ಕಲ್ಲು ಅಂತ ಒಂದು ಕಲ್ಲು ನಟ್ಟಿರ್ತಾರೆ. ಆ ಕಲ್ಲು ಫೆನ್ಸಿಂಗ್ ವರ್ಕ್ ಹಾಕಿಲ್ಲ ಅಂತ ತಿಳ್ಕೊಳ್ಳಿ, ಅದೇ ಕಲ್ಲನ್ನ 3 ಅಡಿ 4 ಅಡಿ ಅಂತರದಲ್ಲಿ ಕಿತ್ಬಿಟ್ಟು ಬೇರೆ ಕಲ್ಲು ಹಾಕಿರ್ತಾರೆ. ಇಲ್ಲಿ ಗಂಟ ನಮ್ಮ ಜಮೀನು ಬರ್ತದೆ ಅಂತ ಅವ್ರ ಮೇಲೆ ಜಗಳಕ್ಕೆ ಹೋಗ್ತಾರೆ. ಮತ್ತು ಅವರು ಇವರು ಕೇಸ್ ಮಾಡಿ ಕೋರ್ಟು ಕಚೇರಿ ಎಳಿಬೇಕು. ಅದರಿಂದ ಆ ಪಾಯಿಂಟ್ ಕಲ್ಲಿಂದ ಫೆನ್ಸಿಂಗ್ ವರ್ಕ್ ಲೈನ್ಗೆ ಕ್ಲೀನಾಗಿ ಹಾಕ್ಸ್ಬಿಟ್ರೆ ಯಾವುದೇ ತೊಂದರೆ ಬರೋದಿಲ್ಲ ಸರ್. ರೈತರಿಗೆ ತುಂಬ ಅನುಕೂಲ ಆಯ್ತದೆ ಸರ್ ಇದರಿಂದ.
ಸರ್, ನಾವು ಎರಡು ಥರ ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತಿದ್ದೀವಿ. ಫಸ್ಟ್ ಬಂದು barbed wire fencing work. Barbed wire ಅಂದರೆ ಮುಳ್ತಂತಿ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಬಾರ್ಬೆಡ್ ವೈರ್ ಫೆನ್ಸಿಂಗ್ ವರ್ಕು. ಇದು 7 ಅಡಿ ಕಂಬ ಬರ್ತದೆ. 1, 2, 3, 4, 5, 6 ಲೈನ್ ಮುಳ್ತಂತಿ ಬರ್ತದೆ ಸರ್. ಇದು ಕಸ್ಟಮರು ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದಾರೆ ಇಂಟು ಮಾರ್ಕು ಸರ್. ನಾವು ಹಸಿ ಕಲ್ಲೇ ಯೂಸ್ ಮಾಡೋದು. ಕಲ್ಲು ಬಂದು ಕಲ್ಲು ಸೈಜು 6 ಇಂಚ್ ಅಗಲ ಇರಬೇಕು, 4 ಇಂಚ್ ದಪ್ಪ ಇರಬೇಕು. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, 6 ಇಂಚ್ ಅಗಲ 4 ಇಂಚ್ ದಪ್ಪನೇ ಕಲ್ಲು ಹಾಕೋದು. ಮತ್ತು ಸೆಕೆಂಡ್ ಥಿಂಕು, ನಾವು ಯೂಸ್ ಮಾಡೋದು ಟಾಟಾ ವೈರೇ ಯೂಸ್ ಮಾಡೋದು. ಟಾಟಾ ಯಾಕೆ ಯೂಸ್ ಮಾಡಬೇಕಂದ್ರೆ ಅದು 100 GSM ಆಗಿರುತ್ತೆ ಮತ್ತು ಅದು ಜಿಂಕ್ ಕೋಟೆಡ್ ಆಗಿರುತ್ತೆ. ಬ್ಲೂ ಜಿಂಕ್ ಕೋಟೆಡ್ ಆಗಿರೋದ್ರಿಂದ ಅದು ಅಷ್ಟು ಬೇಗ ರಸ್ಟ್ ಹಿಡಿಯಲ್ಲ. ಅದಕ್ಕೆ ಕಂಪನಿಯವರೇ 20ರಿಂದ 25 ವರ್ಷ ನಿಮಗೆ ವ್ಯಾರಂಟಿ ಕೊಟ್ಟಿರ್ತಾರೆ. ನಿಮಗೆ ನಮ್ಮ ಹತ್ರ ವ್ಯಾರಂಟಿ ಕಾರ್ಡ್ ಇದೆ, ಅದು ನಿಮ್ಗೆ ಕೊಡ್ತೀವಿ. ಅದೇನೇ ಆದರೂ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಬೋದು ಸರ್. ನೀವು ಮುಳ್ತಂತಿ ಫೆನ್ಸಿಂಗ್ ವರ್ಕ್ ಮಾಡಿಸ್ತಾ ಇದ್ದೀರಂದರೆ ಕಂಬದಿಂದ ಕಂಬಕ್ಕೆ 6 ಅಡಿನೇ ಹಾಕ್ಸ್ಬೇಕು ಸರ್. ಕೆಲವರು 7 ಅಡಿ 8 ಅಡಿ ಹಾಕ್ಸ್ತಾರೆ. ಅದನ್ನು ಯಾವುದೇ ಕಾರಣಕ್ಕೂ ಅದು ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ಏಕೆ ಅಂದರೆ 6 ಅಡಿಯಿಂದ 6 ಅಡಿಗೆ ಹಾಕ್ಸಿದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ತಂತಿ ಎಷ್ಟೇ ಅಲ್ಲಾಡ್ಸಿದ್ರು ಹಿಂಗೆ ಎಷ್ಟು ಗಟ್ಟಿ ಇದೆ ನೋಡಿ ಸರ್. ಈ ಮತ್ತು 8 ಕಂಬಕ್ಕೆ 2 ಕಂಬ ಸಪೋರ್ಟಿಂಗ್ ಕೊಡಲೇಬೇಕು ಸರ್. ಈ ಕೊಡೋದ್ರಿಂದ ಈ ತಂತಿ 10ರಿಂದ 15 ವರ್ಷ ಹಿಂಗೆ ಇರುತ್ತೆ ಸರ್. ಯಾವುದೇ ಕಾರಣಕ್ಕೂ ಜೋಲ್ ಬೀಳಲ್ಲ ಸರ್. ಸರ್, ಫೆನ್ಸಿಂಗ್ ವರ್ಕಲ್ಲಿ ಇದು ಎರಡನೇದು ಸರ್. ಇದು ಚೈನ್ ಲಿಂಕ್ ಮೆಸ್ಸು. ಇಲ್ಲಿ ನೀವು ನೋಡ್ತಿರ್ಬೋದು, ಈ ಚೈನ್ ಲಿಂಕ್ ಮೆಸ್ಗೆ 8 ಅಡಿ ಕಂಬ ಹಾಕಿದ್ದೀವಿ. ಭೂಮಿ ಒಳಗಡೆ 2 ಅಡಿ ಹೋಗಿದೆ, ಭೂಮಿಯಿಂದ ಮೇಲೆ 6 ಅಡಿ ಇದೆ. ಅದಕ್ಕೆ 6 ಅಡಿ ಮೆಸ್ ಕಟ್ಟಿದ್ದೀವಿ. ಮತ್ತು 4 ಲೈನ್ ಬಾರ್ಬೆಡ್ ವೈರು ಹಾಕಿದ್ದೀವಿ. ಈ ಬಾರ್ಬೆಡ್ ವೈರ್ ಯಾಕೆ ಹಾಕಬೇಕು ಅಂದರೆ ಸರ್, ಇದು ಮೆಸ್ಸು ಬಿಗಿ ಬರಬೇಕು ಅನ್ನೋಕ್ಕೋಸ್ಕರ 4 ಲೈನ್ ಹಾಕಲೇಬೇಕು ಸರ್. ಸರ್, ನಮ್ಮ ಹತ್ರ 20ರಿಂದ 25 ಜನ ಕೆಲಸಗಾರರಿದ್ದಾರೆ. ನಾವು ಅದನ್ನು 2 ಬ್ಯಾಚ್ ಅಂತ ಮಾಡಿದ್ದೀವಿ. ಒಂದು ಬ್ಯಾಚು ಮಂಡ್ಯದಲ್ಲಿ ಕೆಲಸ ಮಾಡ್ತವ್ರೆ, ಇನ್ನೊಂದು ಬ್ಯಾಚು ಬೆಂಗಳೂರು ಹತ್ರ ಕೆಲಸ ಮಾಡ್ತವ್ರೆ. ಸರ್, ಯಾವುದೇ ಜಮೀನು ಬೆಟ್ಟದಲ್ಲಾದರೂ ಇರಲಿ, ಗುಡ್ಡದಲ್ಲಿರಲಿ, ಕಲ್ಲಿರಲಿ, ಹೆಂಗೇ ಇರಲಿ ಸರ್, ನಾವು ಆ ಜಾಗಕ್ಕೆ ಬಂದು ಫ್ಲಾಟ್ ನೋಡಿ ಆ ಜಾಗನ ಅದು ಯಾವುದೇ ಥರ ಇರಲಿ, ನಾವು ಆ ಜಾಗದಲ್ಲಿ ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತೀವಿ ಸರ್.
ಸರ್, ರೈತರಿಗೆ ಅನುಕೂಲ ಆಗಲಿ ಅಂತ ಜಮೀನು ಮತ್ತು ಗದ್ದೆಗಳಿಗೆ ಹಾಕ್ತೀವಿ. ಇನ್ನು ಮಾಲೀಕರು ಸೈಟು ಮತ್ತು ಮನೆಗಳಾಗಲಿ ಆಫೀಸ್ ಆಗಲಿ ಯಾವುದಕ್ಕೆ ಆಗಲಿ ಅವ್ರು ಬಂದು ಕೇಳಿದ್ರೆ ನಾವು ಅದಕ್ಕೂ ಫೆನ್ಸಿಂಗ್ ವರ್ಕ್ ಮಾಡಿಕೊಡ್ತೀವಿ ಸರ್.
ಸರ್, ಕರ್ನಾಟಕದ ಆಲ್ ಡಿಸ್ಟಿಕಲ್ಲೂ ನಾವು ಫೆನ್ಸಿಂಗ್ ವರ್ಕ್ ಮಾಡಿಕೊಟ್ಟಿದ್ದೀವಿ. 250ರಿಂದ 300 ಫೆನ್ಸಿಂಗ್ ವರ್ಕ್ ಮಾಡಿದ್ದೀವಿ. 250ರಿಂದ 300 ಫೆನ್ಸಿಂಗ್ ವರ್ಕ್ ಮಾಡಿರೋದ್ರಲ್ಲಿ ಒಂದು ರೀಮಾರ್ಕ್ ಇದುವರೆಗೂ ಬಂದಿಲ್ಲ ಸರ್. ಬರೋ ಥರ ನಾವು ಮಾಡ್ಕೊಳ್ಳೋದು ಇಲ್ಲ ಸರ್. ಸರ್, ನಮ್ಮ ಹತ್ರ ಫೆನ್ಸಿಂಗ್ ಮಾಡಿದ್ರೆ ಒಂದು ರೀಮಾರ್ಕ್ ಬರೋಲ್ಲ, ಮತ್ತು ಕಸ್ಟಮರ್ಗೆ ಅವ್ರಿಗೆ ತೃಪ್ತಿ ಆಗೋ ಥರ ನಾವು ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತೀವಿ. ಇನ್ನೊಂದು, ನಮ್ಮ ಹತ್ರ 10ರಿಂದ 15 ವರ್ಷ ವ್ಯಾರಂಟಿ ಇರುತ್ತೆ. 15 ವರ್ಷ ವ್ಯಾರಂಟಿ ಒಳಗಡೆ ಏನೇ ಆದರೂ ಬಂದು ರೀವರ್ಕ್ ಮಾಡ್ಕೊಡ್ತೀವಿ ಸರ್. ಸರ್, ನಾನು ತುಂಬ ಕಡಿಮೆ ಬೆಲೆಗೆ ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತೀನಿ. ತುಂಬ ಕಡಿಮೆ ಬೆಲೆಗೆ ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತೀನಿ ಅಂದರೆ ಕೆಲವರು ಯೋಚನೆ ಮಾಡ್ತಿರ್ಬೋದು, ಲೋ ಕ್ವಾಲಿಟಿ ಮೆಟೀರಿಯಲ್ ಹಾಕಿ ಕೆಲಸ ಮಾಡ್ಕೊಡ್ತಾನೆ ಅಂತ. ಹಂಗೆ ಅನ್ಕೊಳ್ಳೋಕ್ಕೆ ಹೋಗಬೇಡಿ ಸರ್. ನಾನು ಹಾಕೋದೇ ಟಾಟಾ ಕಂಪ್ನಿ ಇಲ್ಲ ಮೈಕಾನ್ ಕಂಪನಿ ಎರಡೇ ಹಾಕೋದು. ಅದಕ್ಕೆ ಕಂಪ್ನಿಯವರೇ 10ರಿಂದ 15 ವರ್ಷ ವ್ಯಾರಂಟಿ ಕೊಟ್ಟಿರುತ್ತೆ. ನಿಮ್ಗೆ ಅದರಲ್ಲಿ ಏನೇ ಆದರೂ ರೀಪ್ಲೇಸ್ಮೆಂಟ್ ಇರುತ್ತೆ ಸರ್. ಸರ್, ನಾವು ಫೆನ್ಸಿಂಗ್ ವರ್ಕ್ ಅಷ್ಟೇ ಅಲ್ಲ ಸರ್ ಮಾಡೋದು, ಫ್ರೀ ಕ್ಯಾಸ್ಟ್ ವಾಲ್ ಕಾಂಪೌಂಡು ಮಾಡ್ತೀವಿ. ನೀವು ಇಲ್ಲಿ ನೋಡ್ತಿರ್ಬೋದು ಯಾವ ಥರ ಇದೆ ಅಂತ. ನಮ್ಮಲ್ಲಿ 5 ಅಡಿ, 6 ಅಡಿ, 7 ಅಡಿ, 8 ಅಡಿ, 9 ಅಡಿ, 10 ಅಡಿ, 11 ಅಡಿ, 12 ಅಡಿವರೆಗೂ ವಾಲ್ ಕಾಂಪೌಂಡ್ ಅವೈಲೇಬಲ್ ಇದೆ ಸರ್. ನೀವು ಎಷ್ಟು ಅಡಿ ಕೇಳ್ತೀರೋ ಅಷ್ಟು ಅಡಿಗೆ ವಾಲ್ ಕಾಂಪೌಂಡ್ ಮಾಡ್ಕೊಡ್ತೀವಿ ಸರ್. ಸರ್, ಇಲ್ಲಿ ನೀವು ನೋಡ್ತಿರ್ಬೋದು, ಇದು 7 ಅಡಿ ಸ್ಲ್ಯಾಬು ಸರ್. ಇದು ಪೋಲ್ ಬಂದು 9 ಅಡಿ ಬರುತ್ತೆ, ಅದಕ್ಕೆ 7 ಅಡಿ ಸ್ಲ್ಯಾಬ್ ಹಾಕಿದ್ದೀವಿ ಸರ್. ಒಂದೊಂದು ಒಂದೊಂದು ಪ್ಲೇಟು ಒಂದೊಂದು ಅಡಿ ಇದೆ ಸರ್. ಸರ್, 1 ಎಕರೆ ಇದೆ ಒಂದೇ ದಿನದಲ್ಲಿ ಮುಗಿಸ್ಕೊಡ್ತೀನಿ, 2 ಎಕರೆ ಇದ್ದರೆ 2 ದಿನದಲ್ಲಿ ಮುಗಿಸ್ಕೊಡ್ತೀನಿ, 3 ಎಕರೆ ಇದ್ದರೆ 3 ದಿನದಲ್ಲಿ ಮುಗಿಸ್ಕೊಡ್ತೀನಿ, 4 ಎಕರೆ ಇದ್ದರೂ 3 ದಿನದಲ್ಲಿ ಕೆಲಸ ಮುಗಿಸ್ಕೊಡ್ತೀನಿ ಸರ್. ನಾವು ಮೂಲತಃ ಅರೇಕಲ್ ದೊಡ್ಡಿಯವರು. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಾರೋ ನಂಬರ್ಗೆ ಕಾಲ್ ಮಾಡಿ ಸರ್, ಅಥವಾ ನಂಬರ್ ಹೇಳ್ತೀನಿ ನೋಟ್ ಮಾಡ್ಕೊಳ್ಳಿ ಸರ್. 9980362465, 8073868725. ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂದರೆ ಮದ್ದೂರು ಬಂದರೆ ಸಾಕು ಸರ್, ನಾವು ಅಲ್ಲೇ ನಿಮಗೆ ಸಿಗ್ತೀವಿ ಸರ್.